ಸ್ನೇಹಿತರೆ ನಮಸ್ಕಾರ, ನಾನು ಅಶೋಕ್ ದಾವಣಗೆರೆ. ನೀವು ನೋಡ್ತಾ ಇದ್ದೀರಾ dailymadhyama. ಪ್ಯಾನ್ ಮಾಡಿ ಯಾಕೆ ತೋರಿಸಿದೆ ಅಂದರೆ, ನಾವಿವತ್ತು ನಾಗರಬಾವಿಯಲ್ಲಿದ್ದೀವಿ, ಬೆಂಗಳೂರಿನ ನಾಗರಬಾವಿಯಲ್ಲಿ. ನಾವು ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ Ravi gym. Yes, gym Ravi ಅಂತಲೇ ಖ್ಯಾತಿಯನ್ನು ಗಳಿಸಿದ್ದಾರೆ. ಕನ್ನಡ ಚಿತ್ರರಂಗದ ಹೆಸರಾಂತ ಬಾಡಿ ಬಿಲ್ಡರ್, ನಟರು ಮತ್ತು ಸಮಾಜ ಸೇವಕರು Gym Ravi ಅವರು ಇವತ್ತು ನಮ್ಮ dailymadhyamaಕ್ಕೆ ಮಾತನಾಡ್ತಾರೆ. ಅವರ ಜಿಮ್ಗೆ ನಾವು ಬಂದಿದ್ದೀವಿ, ಬನ್ನಿ. Gym Ravi ಅವರ ಜಿಮ್ ಒಳಗಡೆ ಹೋಗ್ತಾ ಇದೀವಿ, ನಾಗರಬಾವಿಯಲ್ಲಿರುವಂತಹ ಜಿಮ್. ಓಕೆ, Gym Ravi ಅವರ ಜಿಮ್ ಒಳಗಡೆ ಇದ್ದೀವಿ. ನಮ್ಮ ಜೊತೆ ಈಗ Gym Ravi ಅವರಿದ್ದಾರೆ. ಸರ್ ನಮಸ್ಕಾರ,
ಬಾಯ್ ಅಶೋಕಣ್ಣ, ಲವ್ you ಅಶೋಕಣ್ಣ, ಒಳ್ಳೆ ಖುಷಿ ಆಯ್ತು.
ಹೇಗಿದ್ದೀರಿ? ಎಸ್, ನನಗೆ ಬಹಳ ಖುಷಿ ಆಗತ್ತೆ ರವಿ ಸರ್ನ ಭೇಟಿ ಮಾಡೋದಕ್ಕೆ. ಯಾಕಂತ ಹೇಳಿದ್ರೆ ಯಾವಾಗಲೂ ನಗುಮುಖ. ನೀವು ಯಾವಾಗಲಾದ್ರೂ ಇವ್ರನ್ನ ಮಾತಾಡಿಸಿ, ಪರಿಚಿತರಿರಲಿ ಅಪರಿಚಿತರಿರಲಿ, ಒಂದು ಸ್ಮೈಲ್ ಇರುತ್ತೆ, ಬಿಗ್ ಸ್ಮೈಲ್ ಇರುತ್ತೆ, ಓಪನ್ ಸ್ಮೈಲ್ ಇರುತ್ತೆ. ಅದು ಆ ನಗು ಯಾವಾಗ ಬರುತ್ತೆ ಅಂತಂದ್ರೆ ಇಲ್ಲಿ ಪರಿಶುದ್ಧವಾಗಿದ್ದಾಗ ಆ ಸ್ಮೈಲ್ ಬರುತ್ತೆ. ಸೊ ಬಹಳ ಒಳ್ಳೆ ಮೃದು ಹೃದಯಿ, ಬಹಳ ಹೃದಯವಂತ ವ್ಯಕ್ತಿ. ನೋಡೋದಕ್ಕಷ್ಟೇ ಹೀಗೆ. ಸೊ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಹೆಸರನ್ನ ಮಾಡಿರುವಂಥವ್ರು, ಸಾಕಷ್ಟು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿರುವಂಥವ್ರು Gym Ravi ಅಂತಲೇ ನಮ್ಮ ಚಿತ್ರರಂಗದಲ್ಲಿ ಖ್ಯಾತಿಯನ್ನು ಗಳಿಸಿದ್ದಾರೆ. ಬಾಡಿ ಬಿಲ್ಡರ್ ಆಗಿದ್ರೂ ಕೂಡ ಚಿತ್ರರಂಗಕ್ಕೆ ಅವರ ನಂಟು ಸರಿಸುಮಾರು ಮೂವತ್ತೈದು ಮೂವತ್ತಾರು ವರ್ಷಗಳದ್ದು. ಎಂಬತ್ತರ ದಶಕದ ಅಂತ್ಯದಲ್ಲಿ ಅವರು ಚಿತ್ರರಂಗಕ್ಕೆ ಬರ್ತಾರೆ. Gym Ravi ಅವರು ಕೋಲಾರದಿಂದ ಬೆಂಗಳೂರಿಗೆ ಬಂದವರು. ಆದರೆ ಕನ್ನಡ ಚಿತ್ರರಂಗದಲ್ಲಿ Gym Ravi ಅಂತಲೇ ಜನಪ್ರಿಯತೆಯನ್ನು ಗಳಿಸಿದರು. ಇಲ್ಲಿವರೆಗೂ ಕನ್ನಡ, ತೆಲುಗು, ತಮಿಳು, ಹಿಂದಿ ನಾಲ್ಕು ಭಾಷೆಗಳಲ್ಲಿ ಸರಿಸುಮಾರು ನೂರ ಮೂವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನಟರಾಗಿ ಗುರುತಿಸ್ಕೊಂಡಿದ್ದಾರೆ. ಇತ್ತೀಚೆಗೆ ಒಂದು ಸಿನಿಮಾವನ್ನು ಕೂಡ ನಾಯಕ ನಟರಾಗಿ ಆ ಸಿನಿಮಾವನ್ನು ಕೂಡ ಮಾಡಿದರು, ನಿರ್ಮಾಣ ಮಾಡಿದ್ರು, ನಾಯಕ ನಟರಾಗಿ ಅಭಿನಯಿಸಿದರು. ಸಮಾಜ ಸೇವೆಯ ಮೂಲಕ ಈಗ ಮತ್ತೊಂದು ಮಜಲಿಗೆ ಅವರು ಹೊರಡಿದ್ದಾರೆ. ಒಂದು ಸಣ್ಣ ಕಿರುಪರಿಚಯವನ್ನು ನಾನು ಮಾಡಿಕೊಟ್ಟೆ, ಈಗ ನಮ್ಮ ಜೊತೆ ಮಾತಾಡ್ತಾರೆ. ಸರ್ ಹೇಗಿದ್ದೀರಿ? ಹ್ಮ್
ನಮಸ್ಕಾರ ಅಶೋಕಣ್ಣ, ಖುಷಿಯಾಗಿ ಬಂದಿದ್ದಕ್ಕೆ.
Thank you. ನೀವು ನೀವು ಮಾತಾಡ್ತೀನಿ ಅಂದಿದ್ದೆ ಖುಷಿ ನನಗೆ.
ಡೈಲಿ ಸ್ನೇಹಿತರೆ, ಅಶೋಕಣ್ಣ ಅಂತ ನನ್ನ ಆತ್ಮೀಯ ಸ್ನೇಹಿತರು dailymadhyama ಒಂದು ಯೂಟ್ಯೂಬ್ ಚಾನಲ್ ನಡೆಸ್ತಾ ಇದ್ದಾರೆ.
ಹಾಂ,
ಅವರಿಗೆ ಹಾಗೂ ಅವರ ವೀಕ್ಷಕರಿಗೆ, ನಿಮಗೆ ಹಾಗೂ ನಿಮ್ಮ ಕುಟುಂಬಕ್ಕೆ, ಅಶೋಕಣ್ಣ ಅವ್ರ ಕುಟುಂಬಕ್ಕೆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ, ಸುಖ ಶಾಂತಿ ಆಯುಷ್ ಆರೋಗ್ಯ ಕೊಡಲಿ ಅಂತೇಳಿ ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡ್ತಾ ಈ ಒಂದು ಕಾರ್ಯಕ್ರಮನ ಶುರು ಮಾಡೋಣ.
ಎಸ್, ನಾನು ಆರಂಭದಲ್ಲಿ ಸರ್ ಅಂತ ಹೇಳಿದೆ. ನಾನು ಯಾವತ್ತೂ ಅವ್ರಿಗೆ ಸರ್ ಅಂತ ಕರೆದಿಲ್ಲ, ರವಿ ಅಣ್ಣ ಅಂತಾನೆ ಕರೆಯೋದು. ಅದು ಅಂದ್ರೆ ಆತ್ಮೀಯತೆ ಹಂಗೆ. ಸಿ, ನಾವು ಒಂದು ಮಾಧ್ಯಮದಲ್ಲಿ ಕೆಲಸ ಮಾಡಿದ್ರು ಕೂಡ ಕೆಲವ್ರ ಜೊತೆ ಒಂದು ಆತ್ಮೀಯತೆ ಇರುತ್ತೆ, ತುಂಬಾ ಸಲುಗೆಯಿಂದ ಅವ್ರ ಜೊತೆ ಮಾತಾಡ್ತೀವಿ. ಅದಕ್ಕೆ ಅವ್ರನ್ನ ಅಣ್ಣ ಅಂತಾನೆ, ನಾನು ರವಿ ಅಣ್ಣ ಅಂತಾನೆ ಕರೆಯೋದು, ಅಣ್ಣ ಅಂತಾನೆ ಯಾವಾಗಲೂ ಟೆಕ್ಸ್ಟ್ ಮಾಡಿದ್ರು ಅಣ್ಣ ಅಂತಾನೆ ಹಾಕ್ತೀನಿ, ರವಿ ಅಣ್ಣ ಅಂತ. ಫಸ್ಟ್ ನಾನು ಇತ್ತೀಚೆಗೆ ನೀವು ಕಾಶಿಗೆ ಹೋದ್ರಿ, ನೂರ ಒಂದು ಜನರನ್ನ ಕಾಶಿಗೆ ಕರ್ಕೊಂಡು ಹೋಗಿದ್ರಿ. ನೀವೆಲ್ಲರೂ ಕೂಡ ನನ್ನ ಚಾನಲಲ್ಲೂ ಕೂಡ ನಮ್ಮ ಇನ್ಸ್ಟಾ ರೀಲ್ಸಲ್ಲೂ ಕೂಡ ನೀವು ವಿಡಿಯೋಗಳನ್ನ ನೋಡಿದ್ರಿ. ಅವರ ತಂದೆಯವರ ಆಸೆ, ಸೊ ನಿಮ್ಮ ತಂದೆಯವರ ಆಸೆ ಆಗಿತ್ತು ಅಂತ ಹೇಳಿದ್ರಿ, ತಂದೆಯ ಆಸೆಯನ್ನ ಈಡೇರಿಸಿದ್ರಿ. ಹೇಗಿತ್ತು ಅನುಭವ, ಹೇಗೆ ಇದೆಲ್ಲ ಸಿದ್ಧತೆ ಮಾಡ್ಕೊಂಡ್ರಿ?
ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ Gym Ravi ಅಂತಾರಾಷ್ಟ್ರೀಯ ಕ್ರೀಡಾಪಟು, ಮಿಸ್ಟರ್ ಇಂಡಿಯಾ ಪ್ರಶಸ್ತಿ ವಿಜೇತ ಹಾಗೂ ರಾಜ್ಯ ಏಕಲವ್ಯ ಪ್ರಶಸ್ತಿ ವಿಜೇತ ಹಾಗೂ ದಕ್ಷಿಣ ಭಾರತ ಚಲನಚಿತ್ರ ನಟ. ಸ್ನೇಹಿತರೆ, ಇದು ಮಾತ್ರ ನಿಮಗೆ ಗೊತ್ತು. ಆದರೆ ನಾವು ಮೂಲತಃ ಕೋಲಾರದಿಂದ ಬಂದಂಥ ಹುಡುಗ ನಾನು. ಒಂದು ಬಡ ಕುಟುಂಬದಲ್ಲಿ ಜನಿಸಿದಂಥ ಹುಡುಗ ನಾನು. ನನ್ನ ತಾಯಿ ತಿರ್ಕೊಂಡು ಒಂದು ಆರು ತಿಂಗಳಾಗಿರುತ್ತೆ ಸ್ನೇಹಿತರೆ. ನಮ್ಮಪ್ಪ ಕಾಶಿಗೆ ಹೋಗ್ಬೇಕು ಅಂತ ಬಂದು ಕೇಳ್ತಾರೆ.
ಹಾಂ ಹಾಂ ಹಾಂ
ಸೊ ನಾನೇನು ಮಾಡ್ತೀನಿ, ದುಡ್ಡಿರಲ್ಲ, ಸ್ವಲ್ಪ ಬಡತನ ಬೇರೆ, ಮುಂದೆ ಕಳಿಸ್ತೀನಿ ಅಂತೇಳಿ ಅವ್ರನ್ನ ಕ ಸಾಗಾಕ್ಬಿಡ್ತೀನಿ.
ಓಕೆ. ಹ್ಞೂ
ನೆಕ್ಸ್ಟ್ ಒಂದು ತಿಂಗಳು ಬಿಟ್ಕೊಂಬರ್ತಾರೆ, ಮತ್ತೆ ಕಾಶಿಗೆ ಹೋಗ್ಬೇಕು ಅಂತ. ನಾನು ಯಾವುದೋ ಸ್ವಲ್ಪ ಕೋಪದಲ್ಲಿ ಇರ್ತೀನಿ. ಆಮೇಲೆ ಜೊತೆಗೆ ನನಗೆ ದುಡ್ಡಿನ ಅಭಾವ ಇರ್ತದೆ, ನನಗೆ ಕಷ್ಟ ಇರ್ತದೆ.
ಹ್ಞೂ ಹ್ಞೂ
ಸೊ ಬೈದ್ಬಿಟ್ಟು ಕಳಿಸ್ಬಿಡ್ತೀನಿ. ಅವ್ರೇನು ಅವಾಗ ಏನು ಮಾಡ್ತಾರೆ, ಗೋಳು ಒಂದು ಹತ್ತು ಬಿಡ್ತಾರೆ.
ಅವಾಗಲೇ ಹಂಗಾಗೋದು ಅಂತ ಸಂದರ್ಭದಲ್ಲಿ. ಹ್ಞೂ
ಹತ್ತು ಬಿಟ್ರಲ್ಲ ಅಂದ್ಬಿಟ್ಟು ಏನು ಮಾಡಿದೆ, ಸಮಾಧಾನ ಮಾಡಬೇಕಲ್ಲ, ಅದಕ್ಕೆ ಇನ್ನೊಂದು ಸುಳ್ಳು ಹೇಳ್ತೀನಿ, ನಿಮ್ಮನ್ನು ನಾನು ಕಾಶಿಗೆ ಕರ್ಕೊಂಡು ಹೋಗ್ತೀನಿ ಅಪ್ಪ ಅಂತೇಳಿ ಸಮಾಧಾನ ಮಾಡಿ ಕಳಿಸ್ತೀನಿ.
ಹ್ಞೂ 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 ಹ್ಞೂ
ಅವ್ರೇನು ಮಾಡ್ತಾರೆ, ಅದನ್ನೇ ಸತ್ಯ ಅಂದ್ಕೊಂಡು ಊರೆಲ್ಲ ಹೋಗಿ ಎಲ್ಲರಿಗೂ ಹೇಳ್ಬಿಡ್ತಾರೆ, ನನ್ನ ಮಗ ಕಾಶಿಗೆ ಕಳಿಸ್ತಾನೆ ಫ್ಲೈಟಲ್ಲಿ ಅಂತ.
ಹ್ಞೂ ಹ್ಞೂ ಓಕೆ.
ನನಗೆಲ್ಲ ಊರಲ್ಲಿ ಫೋನ್ ಮಾಡ್ತಾರೆ, ನಿಮ್ಮಪ್ಪನ ಕಾಶಿಗೆ ಕರ್ಕೊಂಡು ಹೋಗ್ತೇವೆ ಫ್ಲೈಟಲ್ಲಿ, ವಿಮಾನದಲ್ಲಿ ಕರ್ಕೊಂಡು ಹೋಗ್ತೇವೆ ಅಂತ ಎಲ್ಲ ಖುಷಿ ಪಟ್ಬಿಡ್ತಾರೆ.
ಹ್ಞೂ ಎಷ್ಟನೇ ಇಸ್ವಿ ಹೇಳಿ ನೀವು ಹೇಳ್ತಿರೋದು?
ಇದು ಹದಿನೈದು ಹದಿನೈದು ವರ್ಷದಿಂದ ಮಾತಿದು,
ಹದಿನೈದು ವರ್ಷದ ಹಿಂದೆ, ಎರಡು ಸಾವಿರದ ಹತ್ತು.
ಹಿಂದೆ ಮಾತು. ಹ್ಞೂ ಆಮೇಲೆ ಏನು ಮಾಡ್ತೀನಿ, ಸರಿ ಆಯಿತು ಏನಪ್ಪ ಇದು ಅಂದ್ಬಿಟ್ಟು ಏನು ಮಾಡಿದೆ, ಮತ್ತೆ ಊರಿಗೆಲ್ಲ ಗೊತ್ತಾಗ್ಬಿಡ್ತಲ್ಲ.
ಹಾಂ
ಸೊ ಅವಾಗ ಏನು ಮಾಡ್ತೀನಿ, ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಕಾಶಿಗೆ ಹೋಗೋಕ್ಕೆ ಫ್ಲೈಟ್ ಟಿಕೆಟಲ್ಲಿ ರೆಡಿ ಮಾಡಿಕೊಂಡು ನಮ್ಮ ಅಪ್ಪನಿಗೆ ಫೋನ್ ಮಾಡ್ತೀನಿ ಸಾಯಂಕಾಲ ಐದು ಗಂಟೆಗೆ, ಹೊಸ ಬಟ್ಟೆ ತೊಗೋಬೇಕು, ಬೆಂಗ್ಳೂರಿಗೆ ಬಂದುಬಿಡಿ, ನಾಳೆ ನಾವು ಕಾಶಿಗೆ ಹೋಗಬೇಕು ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ನಮ್ಮಪ್ಪನ ಸಂತೋಷಕ್ಕೆ ಪಾರನೇ ಇರಲ್ಲ, ತುಂಬ ಖುಷಿ ಪಟ್ಬಿಡ್ತಾರೆ.
ಹ್ಞೂ
ಫ್ಲೈಟಲ್ಲಿ ಹೋಗ್ತಾ ಇದೀನಿ ಅಂತ ಒಂದು ಗಂಟೆ ತುಂಬ ನನ್ನ ಜೊತೆ ಮಾತಾಡ್ತಾರೆ. ಆಯ್ತಪ್ಪ ಅಂತ ಫೋನ್ ಇಡ್ತೀನಿ. ಮತ್ತು ಐದೂವರೆಗೆ ಕರೆಕ್ಟಾಗಿ ನಮ್ಮ ಅಕ್ಕ ಫೋನ್ ಮಾಡ್ತಾರೆ, ಅಪ್ಪ ತೀರ್ಕೊಂಡ್ರು ಅಂತ.
ಹ್ಞೂ ಅಯ್ಯಯ್ಯೋ.
ನೋಡಿ ಎಂಥ ಇದು, ನಿಜಕ್ಕೂ ಬೇಜಾರಾಗುತ್ತೆ, ನೋವಾಗುತ್ತೆ.
ಸ್ನೇಹಿತರೆ, ಅಪ್ಪ ತೀರ್ಕೊಂಡ್ರು ಅನ್ನೋ ನೋವಿಗೆ ನನಗೆ ಅವ್ರನ್ನ ಕಾಶಿ ಕಳ್ಸೋಕ್ಕಾಗಲಿವಲ್ಲ ಅನ್ನೋ ನೋವು ನನ್ನ ತುಂಬ ಕಾಡ್ಬಿಡ್ತದೆ ಸ್ನೇಹಿತರೆ. ನಾನು ಆವತ್ತೇ ಒಂದು ತೀರ್ಮಾನ ಮಾಡ್ತೀನಿ. ನಾನು ಶಕ್ತಿ ಬಂದಾಗ, ನನಗೆ ಶಕ್ತಿ ಆದಾಗ, ಭಗವಂತ ನನಗೆ ಹಣಕಾಸಿನ ಒಂದು ಶಕ್ತಿ ಕೊಟ್ಟಾಗ ಒಂದು ನೂರ ಒಂದು ಜನಕ್ಕೆ ಉಚಿತವಾಗಿ ನಾನು ಕಾಶಿಗೆ ಕರ್ಕೊಂಡು ಹೋಗ್ಬೇಕಂತ ಅವತ್ತೇ ತೀರ್ಮಾನ ಮಾಡ್ತೀನಿ ಸ್ನೇಹಿತರೆ.
ಹ್ಞೂ ಹ್ಞೂ
ತೀರ್ಮಾನ ಮಾಡೋದು ಮುಖ್ಯ ಅಲ್ವಾ, ಅದಕ್ಕೆ ಹಣಕಾಸಿನ ವ್ಯವಸ್ಥೆ ಬೇಕಲ್ವ.
ಹೌದು.
ಸೊ ಅದಕ್ಕೇನು ಮಾಡ್ತೀನಿ ಅಂದರೆ, ಯಾರನ್ನ ಮದುವೆಗೆ ಹೋದಾಗ ಯಾರಾದ್ರು ಗಿಫ್ಟ್ ಕೊಡ್ತಾರೆ, ಬೊಕ್ಕೆ ಕೊಡ್ತಾರೆ, ನಾನು ಕೊಡಲ್ಲ, ಆ ದುಡ್ಡು ತೊಗೊಂಡು ಉಂಡಿಗೆ ಹಾಕ್ತೀನಿ ನಾನು ಅವತ್ತೇ.
ಓಕೆ. ಹಾಂ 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 ಹಾಂ
ಆಮೇಲೆ ನಿಮ್ಮ ನಾಮಕರಣಕ್ಕೆ ಬರ್ತೀನಿ, ನಿಮ್ಮ ನಾಮಕರಣಕ್ಕೆ ಬಂದು ಏನು ಗಿಫ್ಟೆಲ್ಲ ಕೊಡಲ್ಲ ನಾನು, ಅಂತ ಒಂದು ಉಂಡಿಗೆ ಹಾಕ್ತೀನಿ.
ಓಕೆ ಓಕೆ.
ಅವ್ರ ಸ್ನೇಹಿತರೆಲ್ಲ ಸೇರಿ ಏನು ಮಾಡ್ತೀವಿ, ಹೋಟ್ಲ್ ಊಟಕ್ಕೆ ಹೋಗ್ತೀವಿ, ಅಲ್ಲಿ ದುಡ್ಡು ಉಳಿಸ್ಕೋತೀವಿ, ಅದು ಉಂಡಿಗೆ ಹಾಕ್ತೀನಿ.
ಹಾಂ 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 ಓಕೆ
ಯಾವುದೋ ಬೈಟ್ ಕಾಫಿಗೆ ಅಂತ ಹೋದಾಗ ಕಾಫಿಲ್ಲ ಕುಡಿತೀವಿ, ಅಲ್ಲಿ ದುಡ್ಡು ಕೊಡಲ್ಲ, ಅದು ಉಂಡಿಗೆ ಹಾಕ್ತೀನಿ.
ಓಕೆ.
ಸೊ ಸಿನಿಮಾ ಆಕ್ಟ್ರು ಅಂತ ಕರೆದಾಗ ಅದನ್ನು ಇದಕ್ಕೆ ಕರ್ಕೊಂಡು ಹೋಗ್ತಾರೆ, ಅಂಗಡಿ ಉದ್ಘಾಟನೆ ಏನೋ ಫಂಕ್ಷನ್ ಕರ್ಕೊಂಡು ಹೋಗ್ತಾರೆ, ಒಂದು ಎರಡು ಮೂರು ಸಾವಿರ ಕೊಡ್ತಾರೆ, ಅದನ್ನು ಉಂಡಿಗೆ ಹಾಕ್ತೀನಿ.
ಹ್ಞೂ ಹ್ಞೂ
ಸೊ ಈ ಥರ ಒಂದು ದುಡ್ಡೆಲ್ಲ ಶೇಖರಣೆ ಮಾಡ್ತೀನಿ. ಜೊತೆಗೆ ನಾನು ಹುಟ್ಟುಹಬ್ಬ ಮಾಡ್ಕೊಂಡು ಹದಿನಾಲ್ಕು ವರ್ಷ ಆಯಿತು.
ಓಕೆ.
ಈ ನಮ್ಮಪ್ಪ ತೀರೋದ್ರಲ್ಲ, ಆ ಆ ಒಂದು ಇದಕ್ಕೆ ಏನು ಮಾಡ್ತೀನಿ, ಹುಟ್ಟುಹಬ್ಬ ಮಾಡ್ಕೊಂಡು ಬಿಟ್ಬಿಡ್ತೀನಿ.
ಹ್ಞೂ ಹ್ಞೂ
ಹುಟ್ಟುಹಬ್ಬನ ಬಿಟ್ಬಿಟ್ಟಾಗ ಏನಾಗುತ್ತೆ, ಆ ದುಡ್ಡು ಉಳಿಸ್ತೀರಲ್ಲ, ಪ್ರತಿ ವರ್ಷ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಖರ್ಚಾಗುತ್ತಲ್ಲ, ಅದನ್ನು ಕೂಡ ಉಂಡಿಗೆ ಹಾಕ್ತೀನಿ.
ಓಕೆ. ಹಾಂ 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 ಹಾಂ
ಸೊ ಈ ಥರ ದುಡ್ಡೆಲ್ಲ ಕೂಡ್ಮಡಗಿ ಮಾಡ್ತೀನಿ.
ಓಕೆ.
ನನ್ನ ಹುಟ್ಟುಹಬ್ಬದ ದಿವಸ ಏನು ಮಾಡ್ತೀನಿ ಅಂದರೆ, ಈ ಶಿಕ್ಷೆ ಇದೆಯಲ್ಲ, ನಮ್ಮಪ್ಪನ ಸಹ ಸತ್ತೋದ್ರಲ್ಲ, ಕಾಶಿ ತೋರಿಸ್ತಿರಲ್ಲ, ಅದಕ್ಕೇನು ಮಾಡ್ತೀನಿ ಅಂದರೆ, ಪ್ರ ನನ್ನ ಹುಟ್ಟುಹಬ್ಬದ ಪ್ರತಿ ಹುಟ್ಟುಹಬ್ಬದ ದಿವಸ ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಹೋಗ್ತೀನಿ.
ಹ್ಞೂ ಹ್ಞೂ ಓಕೆ.
ಅದಾದಮೇಲೆ ನಾನು ಯಾರಿಗೂ ಹೇಳೋದು ಹುಟ್ಟುಹಬ್ಬ ಅಂತ ಯಾರಿಗೂ ಹೇಳೋದಿಲ್ಲ.
ಹ್ಞೂ
ನನಗೆ ಹುಟ್ಟುಹಬ್ಬ ಫೋನ್ ಮಾಡೋದು ನನಗೆ ಬೇಜಾರಾಗುತ್ತೆ.
ಹಾಂ
ನನ್ನ ಮನೇಲಿ ಯಾರೂ ವಿಶ್ ಮಾಡಲ್ಲ, ಯಾರೂ ಫೋನು ಮಾಡಲ್ಲ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ, ಸೀದಾ ಸ್ಮಶಾನಕ್ಕೆ ಹೋಗ್ತೀನಿ ನಾಲ್ಕು ಗಂಟೆಗೆ. ಅಲ್ಲೊಂದು ಅರ್ಧ ಗಂಟೆ ಕೂತ್ಕೊಂಡಿದ್ದು ಆ ನಮ್ಮ ಅಪ್ಪನ ಒಂದು ಇನ್ಸ್ಟೆಂಟ್ ನೆನೆಸ್ಕೊಂಡು ವಾಪಸ್ ಬರ್ತೀನಿ.
ಓಕೆ.
ಯಾಕಂದರೆ ಮಾತು ಕೊಟ್ಟು ಮರ್ತೋಗ್ಬಾರ್ದಲ್ವ, ಅದನ್ನು ಮರ್ತೋಗಿ ಮಾಡಿಕೊಂಡು ಅದನ್ನು ಬಂದು ಮತ್ತೆ ಈ ಥರ ನನ್ನ ಬರ್ತಡೇನ ಅಲ್ಲಿ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದೆ.
ಹ್ಞೂ ಕರೆಕ್ಟು. ಹ್ಞೂ
ಸೊ ಹದಿನಾಲ್ಕು ವರ್ಷ ಆಯಿತು. ಇವಾಗ ಭಗವಂತ ಶಕ್ತಿ ಕೊಟ್ಟ, ಆ ಉಂಡಿ ತುಂಬಿತು. ಸೊ ಹಂಗಾಗಿ ನೂರ ಒಂದು ಜನಕ್ಕೆ ಉಚಿತವಾಗಿ ಅವರನ್ನು ಕಾಶಿ ಪ್ರಯಾಣ ಫ್ಲೈಟಲ್ಲಿ ಮಾಡಿಸ್ದೆ. ಎಲ್ಲರಿಗೂ ರಾಜ್ಯದ ಎಲ್ಲ ಮೂಲೆ ಮೂಲೆ ಸೆಲೆಕ್ಟ್ ಮಾಡಿ ಅವರನ್ನು ಫ್ಲೈಟಲ್ಲಿ ಕಳಿಸ್ದೆ ಅವ್ರನ್ನ ಉಚಿತವಾಗಿ. ಅವರಿಗೆ ಯಾರು ಕಾಶಿಗೆ ಸೆಲೆಕ್ಟ್ ಆಗಿ ಬರ್ತಾರಲ್ಲ ಅವರಿಗೆ ಎರಡು ಜೊತೆ ಬಟ್ಟೆ ಕೊಡ್ತೀನಿ, ಹೊಸ ಬಟ್ಟೆ ದರ್ಶನಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗಂಡಸರಿಗೆ ಎರಡು ಜೊತೆ ಪ ಪಂಚೆ ಕೊಡ್ತೀನಿ.
ಓಕೆ.
ಆಮೇಲೆ ಅವರ ಮನೆಯಿಂದ ಕರ್ಕೊಂಬರೋದು, ಹೋಗೋದು, ಎಲ್ಲ ದರ್ಶನ ಮಾಡಿಸೋದು. ನಮ್ಮ ಅಪ್ಪ ಅಮ್ಮನಿಗೆ ಯಾವ ಥರ ಪ್ರೀತಿಯಿಂದ ಮಾಡಿಸಲ್ಲ ಅದೇ ಥರ ಕರ್ಕೊಂಡೋಗಿ ದರ್ಶನ ಮಾಡಿಸಿ ಕರ್ಕೊಂಬಂದು ಅವ್ರನ್ನ ಇವತ್ತು ಬಿಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಯಿತು.
ಓಕೆ.
ಸಣ್ಣ ಲೋಪ ಆಗಲಿಲ್ಲ.
ಸಣ್ಣ ದ್ವೇಷ ಆಗಲಿಲ್ಲ, ಯಾವುದು ಏನೋ ಒಂದು ಅಡ ಅಡಚಣೆ ಆಗಲಿಲ್ಲ, ಎಲ್ಲೂ ತೊಂದರೆ ಆಗಿಲ್ಲ.
ಓಕೆ,
ನಿಜವಾಗ್ಲೂ ನನಗಂತೂ ತುಂಬ ಖುಷಿಯಾಯಿತು. ಈ ಒಂದು ಕಾರ್ಯ ಹದಿನಾಲ್ಕು ವರ್ಷ ಆದಮೇಲೆ ಸಾಧನೆ ಮಾಡಿದ್ದೀನಿ. ಸೊ ನನಗೆ ಹೆಮ್ಮೆ ಇದೆ.
ಹೌದು, ನೀವು ವಿಡಿಯೋಗಳನ್ನ ಕಳಿಸ್ತಾ ಇದ್ರಿ ವಾಟ್ಸಪ್ಪಲ್ಲಿ, ಬಂತು ನನ್ನ ಇದಕ್ಕೂ ಕೂಡ ಅಪ್ಡೇಟ್ ಮಾಡಿದೆ, ನಿಮಗೂ ಕಳಿಸಿದ್ದೆ. ಅಲ್ಲಿ ಬಹಳ ಚೆನ್ನಾಗಿ ರೀಚ್ ಆಯಿತು. ಅದು ಕಮೆಂಟ್ಸ್ಗಳು ತುಂಬ ಚೆನ್ನಾಗಿ ಬಂದಿದೆ. ತುಂಬ ಸಾವಿರಾರು ಜನ ನೋಡಿದ್ದಾರೆ, ಬರೀ ರೀಲ್ಸಲ್ಲೇ ಸಾವಿರಾರು ಜನ ನೋಡಿದ್ದಾರೆ ನನ್ನ ಡೈಲಿ ಮಾಧ್ಯಮದಲ್ಲಿ. ಎಲ್ಲರ ಮುಖದಲ್ಲೂ ಒಂದು ಸಂತೋಷ ಆಯಿತು. ನೀವು ಕೂಡ ಐದು ದಿನ ಅವ್ರ ಜೊತೆಯಲ್ಲಿದ್ರಿ, ಹೇಗಿತ್ತು?
ಸ್ನೇಹಿತರೆ, ತುಂಬ ಖುಷಿಯಾಯಿತು, ತುಂಬ ಖುಷಿ ಖುಷಿಯಲ್ಲಿದ್ದೆ. ಇದೇ ಜುಲೈ ಇದೇ ಜು ಜುಲೈ ಎರಡರಂದು ನಾವು ಬೆಂಗಳೂರನ್ನ ಬಿಟ್ವಿ.
ಹ್ಞೂ ಎಲ್ಲೆಲ್ಲಿ ಹೋಗಿದ್ದು ಟೋಟಲ್?
ಅಂದರೆ ಅದನ್ನು ಆರು ತಿಂಗಳ ಮೊದಲೇ ಅವರೆಲ್ಲ ಸೆಲೆಕ್ಟ್ ಮಾಡ್ಕೋತಾರೆ, ರಾಜ್ಯದಲ್ಲಿ ಯಾರು ಸೆಲೆಕ್ಟ್ ಆಗಬೇಕು, ಏನು ಮಾಡಬೇಕು ಅಂತ ಮೊದಲು ವಿಡಿಯೋ ಮಾಡಿದ್ದೆ.
ಹ್ಞೂ ಹ್ಞೂ
ನನ್ನ ವಿಡಿಯೋ ನೋಡಿ ನನ್ನ ಮೇಲೆ ನಂಬಿಕೆ ಇಟ್ಟು, ವಿಶ್ವಾಸ ಇಟ್ಟು, ರವಿ ಒಳ್ಳೆ ರವಿಯವರು ಏನಾದ್ರು ಮಾಡಿದ್ರೆ ಒಳ್ಳೇದು ಮಾಡ್ತಾರೆ ಅಂತ ಯಾರು ವಿಶ್ವಾಸ ಇಟ್ಟಿರಲ್ಲ ಅವರೆಲ್ಲ ಏನು ಮಾಡ್ತಾಯಿದ್ರು, ನನಗೆ ವಿಡಿಯೋ ಹಾಕಿದ್ರು, ಅವ್ರದ್ದು ಅಡ್ರೆಸ್ ಹಾಕಿದ್ರು, ಆಧಾರ ನಂಬರ್ ಕಳಿಸ್ಕೊಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಹಿಂಗಾಗಿ ಅದನ್ನ ಲಿಸ್ಟ್ ಮಾಡ್ಕೊಂಡಿದ್ದೆ.
ಓಕೆ ಓಕೆ
ಮುನ್ನೂರು ಜನ ಬಂದಿದ್ದರು. ಅದನ್ನು ಲಿಸ್ಟ್ ಮಾಡಿ ಮಾಡಿ ಕೊನೆಗೆ ನೂರ ಎಂಟು ಜನಕ್ಕೆ ಲಿಸ್ಟ್ ಮಾಡಿದೆ.
ಹಾಂ ಹಾಂ
ಯಾರು ಸೆಲೆಕ್ಟ್ ಆದ್ರಲ್ಲ ಅವರೆಲ್ಲ ಕರ್ಕೊಂಡು ಏರ್ಪೋರ್ಟಿಂದ ಅವ್ರನ್ನ ಫಸ್ಟ್ ಬಂದಾಗ ಅವರಿಗೆ ಒಂದು ಕವರ್ ಕೊಡ್ತಾಯಿದ್ದೆ.
ಹ್ಞೂ
ಕವರ್ ಒಳಗಡೆ dry fruits, biscuits, bun, chocolates, water bottle, ಆಮೇಲೆ ಅವ್ರಿಗೆ ಬೇಕಾದಂಥ ಏನಾದರೂ ಸಣ್ಣ ಪುಟ್ಟದ ಗ್ಲೂಕೋಸ್ ಗ್ಲೂಕೋಸ್ ಎಲ್ಲ ಒಂದು ಒಂದು ಕವರ್ ಕೊಡ್ತಾಯಿದ್ದೆ.
ಒಬ್ಬೊಬ್ರಿಗೆ ಒಂದು ಕವರ್.
ಒಬ್ರಿಗೊಂದು ಕವರ್, ಎಲ್ಲರಿಗೂ ಒಂದು ಕವರ್.
ವ್ಯವಸ್ಥೆ. ಹ್ಞೂ
ಸೊ ಅಲ್ಲಿಂದ ಅವರು ಪ್ರಯಾಣ ಸ್ಟಾರ್ಟ್ ಆಗ್ತದೆ. ಸೊ ಏರ್ಪೋರ್ಟಿಗೆ ಬಂದಾಗ ಏರ್ಪೋ ಫ್ಲೈಟಲ್ಲಿ ಹತ್ಬಿಟ್ಟು ಅಲ್ಲಿಂದ ಹೋಗಿ ನಾವು ಅಯೋಧ್ಯೆಯಲ್ಲಿ ಇಳ್ಕೊತೀವಿ ಫಸ್ಟ್.
ಹ್ಞೂ ಹ್ಞೂ ಓಕೆ, ಅದು ಪ್ಲ್ಯಾನಲ್ಲಿ ಇರಲಿಲ್ಲ.
ಕಾಶಿ ಒಂದೇ ಅಂದ್ಕೊಂಡಿದ್ದೆ, ಅಯೋಧ್ಯೆನೂ ತೋರಿಸ್ದೆ ಅವ್ರಿಗೆ. ಅಯೋಧ್ಯೆ ಪ್ಲ್ಯಾನ್ ಇರಲಿಲ್ಲ.
ಓಕೆ.
ಅಯೋಧ್ಯೆ ದರ್ಶನ ಮಾಡಿಸಿ ಅಯೋಧ್ಯೆ ದರ್ಶನ ಮಾಡಿಸಿ ಅಲ್ಲಿಂದ ಏನು ಮಾಡ್ತೀನಿ,
ಹಾಂ ಹ್ಞೂ ಹ್ಞೂ
ಅಯೋಧ್ಯೆಯಲ್ಲಿ ಏನಾಗುತ್ತೆ, ಐದು ಗಾಡಿ ಬರ್ತದೆ, ಐದು ಕಾರ್ ಮಾಡಿ, ಐದು ದೊಡ್ಡ ದೊಡ್ಡ ಟಿ ಟಿ ಮಾಡ್ತೀನಿ, ಎರಡು ಕಾರ್ ಮಾಡ್ತೀನಿ, ಇನ್ನೋವಾ ಕಾರು.
ಓಕೆ. ಹಾಂ ಹಾಂ
ಜೊತೆಗೆ ಏನಾಗುತ್ತೆ, ನಮಗೆ ಯು ಪಿ ಎ ಸರ್ಕಾರ ಏನು ಮಾಡ್ತದೆ, ನಮಗೆ ಎಸ್ಕಾರ್ಟ್ ಕೊಡ್ತಾರೆ, ಪೊಲೀಸ್ ಸಹಾಯ ಕೊಡ್ತಾರೆ.
ಹೌದಾ? ಹಾಂ ಹ್ಞೂ
ಸೊ ಅಲ್ಲಿಂದ ಕರ್ಕೊಂಡು ಅಯೋಧ್ಯೆಗೆ ಹೋಗ್ತೀನಿ. ಅಯೋಧ್ಯೆಯಲ್ಲಿ ವಿ ವಿ ಐ ಪಿ ದರ್ಶನ ಕೊಡಿಸ್ತಾರೆ.
ಹ್ಞೂ
ಒಂದು ಅರ್ಧ ಗಂಟೆಯಲ್ಲಿ ಎಲ್ಲರೂ ದರ್ಶನ ಆಗುತ್ತೆ.
ಓಕೆ.
ಅಲ್ಲಿ ಊಟ ಗೀಟ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಗಾಡಿ ಮತ್ತೆ ಅದೇ ಗಾಡಿಗೆ ಹತ್ಕೊಂಡು ಮತ್ತೆ ಸೇಮ್ ಇನ್ನೊಂದು ಕವರ್ ಕೊಡ್ತೀವಿ, ತಿಂಡಿ ಕವರ್, ಇನ್ನೊಂದು ಕವರ್, ಫ್ರೆಶ್ ಆಗಿ ಒಂದು ಕವರ್, ಸೇಮ್ ಡ್ರೈ ಫ್ರೂಟ್ಸು, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಅದೆಲ್ಲ ಒಂದೊಂದು ಒಂದೊಂದು ಇವೆಲ್ಲ ಕೊಟ್ಟು ಅಲ್ಲಿಂದ ಅವ್ರಿಗೆ ಕಾಶಿ ಪ್ರಯಾಣ ಮಾಡ್ತೀವಿ.
ಹ್ಞೂ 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 ಓಕೆ.
ರಾತ್ರಿ ಕಾಶಿ ತಲುಪ್ತೀವಿ. ಅಲ್ಲಿ ಏನು ಮಾಡ್ತಾರೆ, prayagraj ಹೋಗ್ಬೇಕಾಗಿತ್ತು, ರಾತ್ರಿ ಆಗಿದ್ದು ಹೋಗೋಕ್ಕಾಗಲಿ.
ಹ್ಞೂ ಹ್ಞೂ
ಸೊ ಕಾಶಿಗೆ ಹೋಗಿ ತಲುಪ್ತೀವಿ. ಸ್ನೇಹಿತರೆ, ನಿಮಗೊಂದು ರಾಜ್ಯದ ಜನತೆಗೆ ಒಂದು ವಿಶೇಷ ಸುದ್ದಿ ಇದೆ, ದಯವಿಟ್ಟು ಇದನ್ನು ಕೇಳ್ಕೊಳ್ಳಿ. ಕಾಶಿಗೆ ಯಾರಾದರೂ ಹೋದರೆ, ಕಾಶಿಲಿ ಯಾರಾದರೂ ನಿಮಗೆ ಏನಾದರೂ ಸಹಾಯ ಬೇಕಾದರೆ, ಕಾಶಿಲಿ ಏನಾದರೂ ನಿಮಗೆ ಕಳೆದು ಹೋದರೆ, ಕಾಶಿಲಿ ಮಿಸ್ ಆದರೆ, ತಪ್ಪೋದರೆ, ಅಥವಾ ನಿಮ್ಗೆ ಏನೇ ಒಂದು ಒಂದು ವ್ಯವಸ್ಥೆ ಬೇಕಾದರೆ ನಿಮಗೆ ದಯವಿಟ್ಟು ನಾನು ಈ ಒಂದು ವಾಹಿನಿ ಮುಖಾಂತರ ಮನವಿ ಮಾಡ್ಕೊತೀನಿ. ಜಂಗಮವಾಡಿ ಮಠ ಅಂತ ಒಂದಿದೆ. ಅಲ್ಲಿ ಹೋದಾಗ ನಿಮಗೆ ಬರೀ ಕನ್ನಡದವ್ರು ಇರ್ತಾರೆ, ಕರ್ನಾಟಕದವ್ರು ಇರ್ತಾರೆ, ಎಲ್ಲ ಜಿಲ್ಲೆಯವರು ಅಲ್ಲಿ ಇರ್ತಾರೆ. ಅಲ್ಲಿ ನಿಮಗೆ ರೂಮ್ಸು ತುಂಬ ಚೀಪಲ್ಲಿ ಸಿಗುತ್ತೆ. ಆಮೇಲೆ ಊಟದ ವ್ಯವಸ್ಥೆ ಅಲ್ಲೇ ಮಾಡಿಕೊಡ್ತಾರೆ. ದರ್ಶನಕ್ಕೆ ಅಲ್ಲಿ ಹತ್ರ ಇದೆ, ದರ್ಶನಕ್ಕೆ ಹೋಗಿ ಬರ್ಬೋದು. ನಿಮ್ಗೆ ಏನೇ ಕಷ್ಟ ಸುಖ ಆದರೂ ಅಲ್ಲಿ ಎಲ್ಲ ಕನ್ನಡಿಗರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಸ್ನೇಹಿತರೆ ಮಿಸ್ ಮಾಡಬೇಡಿ. ಕಾಶಿಗೆ ಹೋದರೆ ಜಂಗಮವಾಡಿ ಮಠ ಅಂತಿದೆ, ಅದು ನಿಮ್ಮ ಲೈಫಿಗೆ ಅಥವಾ ಯಾರೋ ಕಾಶಿಗೆ ಹೋಗೋರಿಗೆ, ಕಾಶಿಗೆ ಹೋಗಿ ಬಂದವ್ರಿಗೆ ಅದು ಏನೇ ಏನೇ ಇದ್ದರೂ ಅಲ್ಲಿ ಹೆಲ್ಪ್ ಆಗುತ್ತೆ. ರೂಮ್ಸು ತುಂಬ ರೀಸನಬಲ್, ತುಂಬ ಚೀಪಲ್ಲಿ ರೂಮ್ ಸಿಗುತ್ತೆ. ನಿಮಗೆ ಹೋಗಿ ಬಂದಿದ್ದು ಕಷ್ಟನೇ ಅನುಭವಿಸಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರ್ತದೆ. ನಿಮಗಲ್ಲಿ ಯಾರಾದರೂ ವಯಸ್ಸಾದವ್ರು ಆಗ್ಬೋದು, ಅಥವಾ ಕಾಶಿಗೆ ನೋಡೇ ಇಲ್ಲ ಅಂತ ಫಸ್ಟ್ ಟೈಮ್ ಹೋದವ್ರು ಆಗ್ಬೋದು, ಇಂಥವ್ರಿಗೆಲ್ಲರಿಗೂ ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ಉಪಯೋಗಿಸ್ಕೊಳ್ಳಿ ಸ್ನೇಹಿತರೆ. ಕಾಶಿಗೆ ಹೋದಾಗ ನೆನ್ಪಿಟ್ಕೊಳ್ಳಿ, ಜಂಗಮವಾಡಿ ಮಠ ಅಂತ ಅಲ್ಲಿ ರೂಮ್ ಮಾಡ್ತೀವಿ ನಾವು.
ಓಕೆ.
ಅಲ್ಲಿ ನಲವತ್ತೈದು ರೂಮ್ ತೊಗೋತೀವಿ, ಐದು ಬೆಡ್ರೂಮು, ಮೂರು ಬೆಡ್ರೂಮು, ನಾಲ್ಕು ಬೆಡ್ರೂಮು.
ಓಹೋ ಓಕೆ.
ಸೊ ಈ ಥರ ಏನು ತೊಗೊಂಡಾಗ ಏನಾಗುತ್ತೆ, ಅದು ನಮಗೆಲ್ಲ ಅಲ್ಲಿ ಹೆಲ್ಪ್ ಆಗುತ್ತೆ. ಎ ಸಿ ರೂಮ್ಸ್ ಎಲ್ಲ,
ಎಲ್ಲ ಎ ಸಿ ರೂಮ್ಸ್, ಐನೂರು ರೂಪಾಯಿಗೆ A C rooms.
A C rooms.
ಓಹೋ
So ಅಲ್ಲಿ ಬೆಳಗ್ಗೆ ಮತ್ತೆ ಸ್ನಾನ ಗೀನ ಮಾಡಿಕೊಂಡು ಅವ್ರಿಗೆಲ್ಲ ಬಟ್ಟೆ ವ್ಯವಸ್ಥೆ, ಎರಡು ಸೀರೆಗಳು, ಹೊಸ ಬಟ್ಟೆಗಳು ಕೊಡ್ತೀವಿ. ದರ್ಶನಕ್ಕೆ ಹೋಗ್ಬೇಕಲ್ವ.
ಹ್ಞೂ
ಸೊ ಮತ್ತು ಯು ಪಿ ಸರ್ಕಾರ ನಮಗೆ ನಾಲ್ಕು ಜನ ಪೊಲೀಸರು ಕೊಡ್ತಾರೆ, ಪೊಲೀಸ್ ಜೀಪೆಲ್ಲ ಕೊಡ್ತಾರೆ.
ಹ್ಞೂ
ಎಸ್ಕಾರ್ಟ್ ಮುಖಾಂತರ ಹೋಗಿ ನಾವಲ್ಲಿ ದರ್ಶನ ಮಾಡಿಕೊಂಡು ಒಂದು ಅರ್ಧ ಗಂಟೆ ದರ್ಶನ ಆಗುತ್ತೆ. ಆ ದರ್ಶನ ಮುಗಿಸ್ಕೊಂಡು ವಾಪಸ್ ಬರ್ತೀವಿ.
ಹ್ಞೂ ಓಕೆ
ದೊಡ್ಡ ಅನುಭವ ಇದು.
ಬಿಡ್ತಾರೆ ಜನ, ಓಡ್ಬಿಡ್ತಾರೆ, ತೆಗಿಬೇಡಣ. ಓಕೆ.
ಅದಾದ ನೆಕ್ಸ್ಟ್ ಡೇ ಏನು ಮಾಡ್ತೀವಿ, ಗಂಗಾರತಿ ನೋಡ್ಕೋತೀವಿ.
ಹ್ಞೂ ಹ್ಞೂ
ಗಂಗಾರತಿ ದರ್ಶನ ಆದಮೇಲೆ ಕಾಳಭೈರವೇಶ್ವರ ದೇವಸ್ಥಾನ, ಅನ್ನಪೂರ್ಣೇಶ್ವರ ದೇವಸ್ಥಾನ, ಸುತ್ತಮುತ್ತಲೆಲ್ಲ ದೇವಸ್ಥಾನ ತೋರಿಸ್ಬಿಟ್ಟು ಅದು ನೆಕ್ಸ್ಟ್ ಡೇ ಎಲ್ಲ ಸಣ್ಣ ಸಣ್ಣ ಪ್ಯಾಕೆಟ್ ಮನಿ ಅಂತ ಕೊಟ್ಟು ಶಾಪಿಂಗ್ ಅಂತ ಮಾಡಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಲಸ್ಸಿ ಫೇಮಸ್, ಅಲ್ಲಿ ಲಸ್ಸಿ ಕೊಡಿಸ್ತೀನಿ, ಅಲ್ಲಿಂದ ಸ್ವೀಟ್ ಕೊಡಿಸ್ತೀನಿ ಎಲ್ಲರಿಗೂ.
ಹಾಂ ಕರೆಕ್ಟ್. ಓಕೆ.
ಆಮೇಲೆ ಈ ಥರ ಎಲ್ಲ ನಡೆದು ನಡೆದು ಸುಸ್ತಾಗಿರ್ತಾರೆ, ಅವ್ರಿಗೆಲ್ಲ ಮಸಾಜ್ ಮಾಡಿ ಕೈ ಕೈ ಮಸಾಜ್ ಮಾಡೋದಾಗಲಿ, ಕಾಲು ಒತ್ತೋದಾಗಲಿ, ಕೈ ಒತ್ತೋದಾಗಲಿ ಮಾಡ್ತೀವಿ.
ಹೌದು, ವಿಡಿಯೋಗಳು ನೋಡ್ರು.
ಅದೊಂಥರ ಖುಷಿ, ಅದರಲ್ಲಿ ಭಾಗವಹಿಸಿದ ಖುಷಿ, ಅಲ್ಲಿ ಎಂಜಾಯ್ ಮಾಡಿದ ಖುಷಿ. ನಾನದು ತುಂಬ ಖುಷಿಪಟ್ಟೆ. ಮತ್ತೆ ಅವರೆಲ್ಲ ಕರ್ಕೊಂಡು ವಾಪಸ್ಸು ಬೆಂಗಳೂರಿಗೆ ಸೇಫಲ್ಲಿ ಬಂದು ಅವರ ಮನೆಗಳಿಗೆ ತಲುಪಿಸಿದ್ದೀನಿ. ನಿಜವಾಗ್ಲೂ ಅದೊಂದು ಸಕ್ಸಸ್ ಆಗಿದೆ. ಇದನ್ನು ಮೋಸ್ಟ್ಲಿ ಇಂಡಿಯಾದಲ್ಲಿ ಯಾರೂ ಮಾಡಿಲ್ಲ, ಯಾವ ರಾಜಕಾರಣಿ ಮಾಡಿ ಯಾರೂ ಮಾಡಿಲ್ಲ.
ಹ್ಞೂ ಹೌದು,
ಸೊ ರಾಜ್ಯದಲ್ಲಿ ಪ್ರಥಮ ಅಂದರೆ ತಪ್ಪಾಗಲ್ಲ, ಇಂಡಿಯಾದಲ್ಲಿ ಪ್ರಥಮ ಅಂತ ತಪ್ಪಾಗಲ್ಲ ಸ್ನೇಹಿತರೆ. ಬಟ್ ನಾನು ಇನ್ನೂ ಅಲ್ಲಿಂದ ಬಂದು ಸ್ವಲ್ಪ ಆದರೂ ಅಲ್ಲಿ ನೆನಪುಗಳೇ ಜಾಸ್ತಿ ಇದ್ದಾವೆ.
ಅದ್ಯಾವಾಗಲೂ ಹಂಗೆ. ಹಿಂದೂಗಳ ಪವಿತ್ರವಾದಂತಹ ನೆಲ ಕಾಶಿ, ಅಯೋಧ್ಯ, ಶ್ರೀರಾಮನ ಜನ್ಮಭೂಮಿ, ಮತ್ತೊಂದು prayagraj. ಸೊ ಆ ಮೂರು ಸೇರಿ ಉತ್ತರ ಭಾರತದ ಹಿಂದೂಗಳ ಪವಿತ್ರ ಕ್ಷೇತ್ರಗಳಿಗೆ ನೋಡಿ ಎಷ್ಟು ಜನರು ಇದನ್ನು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಅವ್ರ ತಂದೆಯ ಆಸೆಯನ್ನು ಈಡೇರಿಸಲಿಕ್ಕೆ ಆಗಲಿಲ್ಲ ಬದುಕಿದ್ದಾಗ. ಅವರು ಹೋದ ನಂತರ ನೂರ ಒಂದು ಜನರನ್ನು ಕರ್ಕೊಂಡೋಗಿ ಆ, ಹಿಂದೂಗಳ ಪವಿತ್ರ ಆ, ಸ್ಥಳಗಳಿಗೆ ದರ್ಶನವನ್ನು ಮಾಡಿಸ್ಕೊಂಡು ಬಂದಿದ್ದಾರೆ. ಬಹಳ ಖುಷಿ ಆಗುತ್ತೆ. ಸೊ ಅದೇನೇ ಹೇಳೋದು ಅಂದರೆ, ಒಳ್ಳೆಯ ಮನಸ್ಸಿದ್ದಾಗ ಮಾತ್ರ ಇದೆಲ್ಲ ಸಾಧ್ಯ ಆಗುತ್ತಂತೆ. ಮತ್ತು ರವಿ ಅಣ್ಣಂದು ವಿಶೇಷತೆ ಏನಂದರೆ, ತುಂಬ ಸಮಾಜಮುಖಿ ವ್ಯಕ್ತಿ, ಸಾಮಾಜಿಕ ಕಾಳಜಿ ಇರುವಂಥ ವ್ಯಕ್ತಿ. ಯಾವುದೇ ವಿಚಾರ ಇರಲಿ, ಅದು ಸಣ್ಣದೋ ದೊಡ್ಡದು, ಸ್ಪಂದಿಸೋ ಸ್ಪಂದಿಸುವಂತಹ ಗುಣ ಬಹಳ ಕಡಿಮೆ ಜನಕ್ಕಿರುತ್ತೆ, ಬೇಗನೆ ಸ್ಪಂದಿಸ್ತಾರೆ. ಸೊ ನಮ್ಮ ಚಾನಲ್ನಲ್ಲಿ ಇದು ಮೊದಲ ಬಾರಿಗೆ, ಅಂದರೆ ಅಲ್ಲಿ ಕಾಶಿ ಆ, ಪ್ರಯಾಣ ಮುಗಿಸ್ಕೊಂಡು ಬಂದ ಮೇಲೆ ಮಾತಾಡಿರುವಂಥದ್ದು ನಮ್ಮ ಚಾನಲ್ಗೆ ಫಸ್ಟ್.
ಹಾಯ್, ನಾನು ನಿಮ್ಮ ಭಾವನಾ ಬೆಳಗೆರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋವಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.